ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ ಹಾಗೂ ಕುಟುಂಬ ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪಿಂಚಣಿದಾರರು ಹಾಗೂ ಕುಟುಂಬ ಪಿಂಚಣಿದಾರರಿಗೆ ವರದಾನವಾಗುವಂತಹ, ಭಾರಿ ಲಾಭವಾಗುವಂತಹ ಒಂದು ಜಡ್ಜ್ಮೆಂಟನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೀನಿ. Karnataka High Court ಪಿಂಚಣಿ ವಿಚಾರದಲ್ಲಿ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಈ ಪಿಂಚಣಿ ವಿಚಾರದಲ್ಲಿ ಏನು Good News ಕೊಟ್ಟಿದೆ, ಇದರಿಂದ ಪಿಂಚಣಿದಾರರಿಗೆ, ಕುಟುಂಬ ಪಿಂಚಣಿದಾರರಿಗೆ ಆಗುವ ಲಾಭಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ ಈ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ದೇಶಕ್ಕಾಗಿ, ಸಾಮಾನ್ಯ ಜನರಿಗಾಗಿ, ಸರ್ಕಾರಕ್ಕಾಗಿ 30-40 ವರ್ಷಗಟ್ಟಲೆ ಕೆಲಸ ಮಾಡಿ ರಿಟೈರ್ಡ್ ಆಗಿರ್ತೀವಿ. ಗೌರವಯುತವಾಗಿ ರಿಟೈರ್ಡ್ ಆದವರಿಗೆ ರಿಟೈರ್ಡ್ ಆದಂಥ ಸಮಯದಲ್ಲಿ ಕೊಡುವಂಥ ಪಿಂಚಣಿ ಬಗ್ಗೆ ಕೆಲವರು ಅಪಹಾಸ್ಯ ಮಾಡ್ತಾರೆ. ಪಿಂಚಣಿ ಭಿಕ್ಷೆ ಅಲ್ಲ, ಅದು ನಮ್ಮ ಹಕ್ಕು ಅನ್ನೋದ್ರ ಬಗ್ಗೆ ಈಗಾಗಲೇ ಹಲವಾರು ಸುಪ್ರೀಂ ಕೋರ್ಟ್ ಆದೇಶಗಳನ್ನು ನೋಡಿದ್ದೀವಿ. ಪಿಂಚಣಿ ಪಡೆದುಕೊಳ್ಳೋದು ನಾವು ಕೆಲಸ ಮಾಡಿದ್ದಕ್ಕೆ ಪ್ರತಿಫಲವಾಗಿ ನಮ್ಮ ನಿವೃತ್ತಿಯ ಸಮಯದಲ್ಲಿ ನಮಗೆ ಜೀವನಕ್ಕೆ ಒಳ್ಳೆಯದಾಗಲಿ, ನಮ್ಮ ಕಷ್ಟಗಳಿಗೆ ಪರಿಹಾರ ಸಿಗಲಿ ಅನ್ನೋ ಉದ್ದೇಶಕ್ಕಾಗಿ ಪಿಂಚಣಿ ಕೊಡ್ತಾರೆ. ನಿವೃತ್ತಿಯ ಜೀವನ ಉತ್ತಮವಾಗುವ ಉದ್ದೇಶಕ್ಕಾಗಿ ಕೊಡುವಂಥ ಪಿಂಚಣಿಯ ಬಗ್ಗೆ ಒಂದು Good News ಬರ್ತಾ ಇದೆ, ಶುಭ ಸುದ್ದಿ. Karnataka High Court ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಪಿಂಚಣಿ ದತ್ತಿಯಲ್ಲ, ಜೀವನದ ಅವಶ್ಯಕತೆಗಳಿಗೆ ನೀಡುವಂಥ ನೆರವು ಅಂತ ಹೇಳಿ Karnataka High Court ಒಂದು ಐತಿಹಾಸಿಕ ತೀರ್ಪು ನೀಡಿದೆ. ಕೌಟುಂಬಿಕ ಪಿಂಚಣಿ, family pension ಅಪಘಾತ ಪರಿಹಾರಕ್ಕೆ ಅಡ್ಡಿಯಲ್ಲ, ಪಿಂಚಣಿ ದತ್ತಿಯಲ್ಲ, ಜೀವನದ ಅವಶ್ಯಕತೆಗಳಿಗೆ ನೀಡುವ ನೆರವು ಅಂತ ಹೇಳಿ ಹೈಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಕೌಟುಂಬಿಕ ಪಿಂಚಣಿ, family pension ಪಡೆಯುತ್ತಿದ್ದಂಥ ಪತಿಗೆ ಅಪಘಾತವಾಗಿ ವಿಮಾ ಪರಿಹಾರವನ್ನು ಪಡೆಯಲು ಅಡ್ಡಿಯಾಗದು ಅಂತ ಹೇಳಿ Karnataka High Court Dharwad ಪೀಠ ಒಂದು ತೀರ್ಪನ್ನು ನೀಡಿದೆ. ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪನಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ಹೈಕೋರ್ಟ್ನ ಧಾರವಾಡ ಪೀಠದ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಸಂಜೀವ್ ಕುಮಾರ್ ಅವರನ್ನು ಒಳಗೊಂಡ ಏಕಸದಸ್ಯ ಪೀಠ ಈ ತೀರ್ಪನ್ನು ನೀಡಿದೆ. ಕುಟುಂಬದ ಯಜಮಾನ ಅಪಘಾತದಲ್ಲಿ ಮರಣ ಹೊಂದಿದ್ದಾಗ ಅವರ ಅವಲಂಬಿತರಿಗೆ ಅಪಘಾತದಲ್ಲಿ ಮರಣ ಹೊಂದಿರುವ ಅವಲಂಬಿತರಿಗೆ ಅಪಘಾತದ ಪರಿಹಾರ ಪಡೆಯುವ ಹಕ್ಕು ಇದೆ ಅಂತ ಹೇಳಿ ಹಕ್ಕು ಇದೆ, ಕೌಟುಂಬಿಕ ಪಿಂಚಣಿ ಅಡ್ಡಿಯಾಗದು ಅಂತ ಹೇಳಿ ಐತಿಹಾಸಿಕ ತೀರ್ಪನ್ನು ನೀಡಿದೆ. 2012ರಲ್ಲಿ ನಿವೃತ್ತ ಉಪನ್ಯಾಸಕರಾದ ಬಸವಣ್ಣಪ್ಪ ಗೊರವರ್ ಎಂಬುವರು ದ್ವಿಚಕ್ರ ವಾಹನದಲ್ಲಿ ಬರುವಾಗ ಮಾರ್ಗ ಮಧ್ಯೆಯಲ್ಲಿ ಎಮ್ಮೆ ಅಡ್ಡ ಬಂದು ಡಿಕ್ಕಿ ಹೊಡೆದ ಪರಿಣಾಮ ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಮೃತಪಟ್ಟಿರ್ತಾರೆ. ಬಸವಣ್ಣಪ್ಪನವರ ನಿಧನದ ನಂತರ ಪತ್ನಿ ಶಾರದಾ ಅವರು 24,871 ರೂಪಾಯಿಗಳ ಫ್ಯಾಮಿಲಿ ಪೆನ್ಷನ್ನನ್ನು ಪಡಿತಾ ಇರ್ತಾರೆ. ಇದೇ ವೇಳೆಯಲ್ಲಿ ಶಾರದಾರವರ 4 ಜನ ಗಂಡು ಮಕ್ಕಳು. ಬಸವಣ್ಣಪ್ಪನವರು ಕೃಷಿ ಜೊತೆಗೆ ಲೇಖಕರಾಗಿ ಕೆಲಸ ಮಾಡ್ತಿದ್ರು. ಮಾಸಿಕವಾಗಿ 60,000 ರೂಪಾಯಿಗಳನ್ನು ಸಂಪಾದನೆ ಮಾಡ್ತಾಯಿದ್ರು. ಇದೀಗ ಅವರ ಅಗಲಿಕೆಯಿಂದ ಕುಟುಂಬ ಸಾಕಷ್ಟು ಸಂಕಷ್ಟದಲ್ಲಿದೆ. ಪರಿಹಾರ ನೀಡುವಂತೆ ಕೋರಿ ಅಪಘಾತ ಪರಿಹಾರಕ್ಕೆ ಅರ್ಜಿ ಸಲ್ಲಿಸಿದರು. ಈ ಅರ್ಜಿ ವಿಚಾರಣೆ ನಡೆಸಿದಂತಹ ಮೋಟಾರ್ ವಾಹನ ಅಪಘಾತ ಪರಿಹಾರ ನ್ಯಾಯಮಂಡಳಿ ಗದಗ ಶಾಖೆಯು ಮೃತ ಕುಟುಂಬಕ್ಕೆ 13,90,000 ರೂಪಾಯಿ ಪರಿಹಾರವನ್ನು ನೀಡಬೇಕು. ಈ ಪರಿಹಾರದಲ್ಲಿ ಪತ್ನಿಗೆ 60% ಹಾಗೂ 4 ಜನ ಮಕ್ಕಳಿಗೆ 10-10%ನ್ನು ಕೊಡಬೇಕು ಅಂತ ಹೇಳಿ ಆದೇಶವನ್ನು ಮಾಡಿತ್ತು. ಈ ಆದೇಶವನ್ನು ಪ್ರಶ್ನಿಸಿ ಧಾರವಾಡ ಹೈಕೋರ್ಟ್ ಪೀಠಕ್ಕೆ ತಕರಾರು ಅರ್ಜಿ ಸಲ್ಲಿಸಿದ್ದ ಓರಿಯೆಂಟಲ್ ಇನ್ಸೂರೆನ್ಸ್ ಕಂಪನಿಯು ಮೃತರ ಪತ್ನಿಯು 24,871 ರೂಪಾಯಿ ಕುಟುಂಬ ಪಿಂಚಣಿ ಪಡೆಯುತ್ತಿದ್ದಾರೆ, ಆಕೆ ಅಪಘಾತ ಪರಿಹಾರ ಪಡೆಯಲು ಅರ್ಹರಲ್ಲ ಅಂತ ಹೇಳಿ ವಾದ ಮಾಡಿದರು. ಜೊತೆಯಲ್ಲಿ 4 ಜನ ಮಕ್ಕಳು ದೊಡ್ಡವರಾಗಿರೋದ್ರಿಂದ ಅವರಿಗೆ ಪರಿಹಾರ ಕೊಡೋಕ್ಕೆ ಬರೋದಿಲ್ಲ, ಪತ್ನಿಯನ್ನಷ್ಟೇ ಪರಿಗಣಿಸಬೇಕು ಅಂತ ಕೇಳಿದರು. ಈ ತಕರಾರು ಅರ್ಜಿ ವಿಚಾರಣೆ ನಡೆಸಿದಂಥ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ಸಂಜೀವ್ ಕುಮಾರ್ ರವರು ಸಬಾಸ್ಟಿನ್ ಪ್ರಕರಣದಲ್ಲಿ ಕೌಟುಂಬಿಕ ನ್ಯಾಯಾಲಯ ಉದ್ಯೋಗಸ್ಥರ ಸೇವೆಗೆ ಉದ್ಯೋಗದಾತ ಸಂಸ್ಥೆ ನೀಡುವ ಪ್ರತಿಫಲ ಅಂದರೆ pension, ನಾವು ಏನು ಕೆಲಸ ಮಾಡಿರ್ತೀವೋ ಅದಕ್ಕೆ ಪ್ರತಿಫಲವಾಗಿ ಕೊಡುವಂಥದ್ದು.
ತನ್ನ ಇಡೀ ಜೀವನ ಸಂಸ್ಥೆಯ ಏಳಿಗೆಗಾಗಿ ದುಡಿತಾ ಇದ್ದಾರೆ. ಹೀಗಾಗಿ ಅವರ ನಿವೃತ್ತಿಯ ನಂತರ ಪಿಂಚಣಿ ಕೊಡುವುದು ಆತ ನಿವೃತ್ತಿಯ ಬಳಿಕ ಆತನ ಜೀವನ ಮಟ್ಟ ಸುಧಾರಣೆ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಕೊಡ್ತಾ ಇದ್ದಾರೆ. ಹಾಗಾಗಿ ಇದು ಯಾವುದೇ ದತ್ತಿಯಲ್ಲ, ಇದು ಕೌಟುಂಬಿಕ ನೆರವಿಗಾಗಿ ಕೊಡ್ತಾ ಇರೋಂಥದ್ದು. ಪಿಂಚಣಿ ಕೊಡುವ ಬಗ್ಗೆ ನಿವೃತ್ತಿಯ ಬಳಿಕ ಪರಿಸ್ಥಿತಿ ಸುಧಾರಿಸಬೇಕು, ಅವರ ಜೀವನ ಮಟ್ಟ ಚೆನ್ನಾಗಿರಬೇಕು ಅಂತ ಕೊಡ್ತಾ ಇದ್ದಾರೆ. ಪತ್ನಿ ಕೌಟುಂಬಿಕ ಪಿಂಚಣಿಯನ್ನು ಪಡೆಯುತ್ತಿದ್ದ ಮಾತ್ರಕ್ಕೆ ಆಕೆ ಪತಿಯ ಅಪಘಾತದ ಪರಿಹಾರದಿಂದ ದೂರ ಇಡಲು ಸಾಧ್ಯವಿಲ್ಲ. ಕೌಟುಂಬಿಕ ಪಿಂಚಣಿ ದತ್ತಿ ಹಣ ಅಲ್ಲ, ಅದು ಬದುಕಿನ ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸಲು ಕೊಡುವಂತಹ ಹಣ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಈ ತೀರ್ಪನ್ನು ಉಲ್ಲೇಖಿಸಿ ಕೌಟುಂಬಿಕ ಪಿಂಚಣಿ ಪಡೆಯುತ್ತಿದ್ದರೂ ಕೂಡ ಅಪಘಾತ ಪರಿಹಾರ ಪಡೆಯಲು ಅವಲಂಬಿತರು ಅರ್ಹರು ಅಂತ ಹೇಳಿ ಈ ತೀರ್ಪನ್ನು ನೀಡಿದೆ. ಮಕ್ಕಳು ದೊಡ್ಡವರಾದ ಮಾತ್ರಕ್ಕೆ ಅವರನ್ನು ಅವಲಂಬಿತರು ಅಂತ ದೂರ ಇಡಲು ಸಾಧ್ಯವಿಲ್ಲ, ಹೇಳಲಾಗದು. ಅವಿವಾಹಿತ ಅಲ್ಲದೆ ಬ್ರಹ್ಮಚಾರಿಯು ವಿಷಯದಲ್ಲಿಯೂ ಆತ ತನ್ನ ಖರ್ಚುಗಳನ್ನು ತಾನೇ ಭರಿಸ್ಕೊಳ್ಬೇಕಾಗತ್ತೆ ಎಂದು ಅಭಿಪ್ರಾಯವನ್ನು ಪಟ್ಟಿದೆ. ನ್ಯಾಯಮೂರ್ತಿಗಳಾದ Karnataka High Court ನ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ಸಂಜೀವ್ ಕುಮಾರ್ ರವರಿದ್ದ ಪೀಠದಿಂದ ಗೊರ್ಬರ್ ರವರ 4 ಜನ ಮಕ್ಕಳಿಗೆ 10% ಪರಿಹಾರವನ್ನು ಸಮನಾಗಿ ಹಂಚಬೇಕು, 60% ಗೊರ್ವರ್ ರವರ ಪತ್ನಿಗೆ ನೀಡಬೇಕು ಅಂತ ಹೇಳಿ ಆದೇಶವನ್ನು ನೀಡಿದೆ. ಈ ಐತಿಹಾಸಿಕ ತೀರ್ಪು ಏನು ಪಿಂಚಣಿ ಬಗ್ಗೆ ಕೀಳಾಗಿ ಕಾಣ್ತಾ ಇದ್ರು, ಪಿಂಚಣಿ ಪಡಿತಾ ಇದ್ದಾರೆ, ಅದು ಸರ್ಕಾರ ಕೊಡುವಂಥ ಭಿಕ್ಷೆ ಅಂತ ಹೇಳ್ತಾ ಇದ್ರು. ಅದಕ್ಕೆಲ್ಲ ಪರಿಹಾರ ಸಿಗುತ್ತೆ. ಪಿಂಚಣಿ ಕೇವಲ ನಮ್ಮ ಹಕ್ಕು, ಇದನ್ನು ನೆನಪಿಸ್ಕೊಳ್ಳಿ. ಪ್ರತಿಯೊಬ್ಬ ಪಿಂಚಣಿದಾರರೇ ಇದರ ನೆನಪನ್ನು ಮಾಡ್ಕೊಳ್ಳಿ. ಪಿಂಚಣಿ ಯಾವತ್ತಿದ್ರೂ ನಮ್ಮ ಹಕ್ಕಾಗಿದೆ ಹೊರತು ಅದು ಯಾರ ಭಿಕ್ಷೆಯೂ ಅಲ್ಲ. ನಾವು 30-40 ವರ್ಷ ಕೆಲಸ ಮಾಡಿರೋದಕ್ಕೆ ಸರ್ಕಾರ ಕೊಡ್ತಾ ಇರುವಂತಹ ಪರಿಹಾರವೇ ಹೊರತು ಬೇರೆ ಯಾವುದೂ ಅಲ್ಲ. ದಯವಿಟ್ಟು ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.